ಮಹಾರಾಷ್ಟ್ರದಲ್ಲಿ ಭೀಕರ ಅಗ್ನಿ ದುರಂತ, ಧಗಧಗಿಸಿದ ಬಸ್, ನಾಲ್ವರು ಸಜೀವ ದಹನ. ಪುಣೆಯಲ್ಲಿ ಹೊತ್ತಿ ಉರಿದ ಮಿನಿ ಬಸ್, ಬಸ್ನಿಂದ ಹೊರಬರಲಾರದೆ ನಾಲ್ವರು ಸಾವು, ಹತ್ತು ಜನರಿಗೆ ಸುಟ್ಟ ಗಾಯ, ಇಬ್ಬರ ಸ್ಥಿತಿ ಗಂಭೀರ. ತುರ್ತು ನಿರ್ಗಮನ ದ್ವಾರ ತೆರೆಯಲು ವಿಫಲ. ಇಂಡಸ್ಟ್ರೀಸ್ ಅಸೋಸಿಯೇಷನ್ ಕಚೇರಿ ಬಳಿ ದುರಂತ. ಬೆಳಗ್ಗೆ ಕಂಪನಿಯ ಉದ್ಯೋಗಿಗಳ ಕರೆದೊಯ್ಯುತ್ತಿದ್ದ ವ್ಯಾನ್, ವ್ಯೋಮಾ ಗ್ರಾಫಿಕ್ಸ್ ಕಂಪನಿಯ ಹದಿನಾಲ್ಕು ಉದ್ಯೋಗಿಗಳಿದ್ದ ಬಸ್ ಚಲಿಸುವ ವೇಳೆ ಚಾಲಕನ ಸೀಟಿನ ಬಳಿ ಕಾಣಿಸಿಕೊಂಡ ಬೆಂಕಿ. ಚಾಲಕ ಹೊರಗೆ ಹಾರಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಉಳಿದ ಒಂಬತ್ತು ಪ್ರಯಾಣಿಕರು ಹೊರಬರುವಲ್ಲಿ ಯಶಸ್ವಿಯಾಗಿದ್ದು, ತಪ್ಪಿಸಿಕೊಳ್ಳಲು ಸಾಧ್ಯವಾಗದ ನಾಲ್ವರು ಸುಟ್ಟು ಕರಕಲಾಗಿದ್ದಾರೆ. ಹಿಂಜೇವಾಡಿ ಠಾಣೆಯ ಇನ್ಸ್ಪೆಕ್ಟರ್ ಕಣ್ಣಯ್ಯ ಮಾಹಿತಿ ನೀಡಿದ್ದಾರೆ. ಮಹಾರಾಷ್ಟ್ರದಲ್ಲಿ ಭೀಕರ ಅಗ್ನಿ ದುರಂತ ಉಂಟಾಗಿದ್ದು, ಬಸ್ ಧಗಧಗಿಸಿ ನಾಲ್ವರು ಸಜೀವ ದಹನವಾಗಿದ್ದಾರೆ. ಪುಣೆಯಲ್ಲಿ ಹೊತ್ತಿ ಉರಿದ ಮಿನಿ ಬಸ್ ಒಂದು ಬಸ್ನಿಂದ ಪಾರಾಗದೆ ನಾಲ್ವರು ಸಾವನ್ನಪ್ಪಿದ್ದಾರೆ. ಹತ್ತು ಜನರಿಗೆ ಸುಟ್ಟ ಗಾಯಗಳಾಗಿದ್ದು, ಇಬ್ಬರ ಸ್ಥಿತಿ ತೀರಾ ಗಂಭೀರವಾಗಿದ್ದು ಆಸ್ಪತ್ರೆಗೆ ರವಾನಿಸಲಾಗಿದೆ. ತುರ್ತು ನಿರ್ಗಮನ ದ್ವಾರ ತೆರೆಯಲು ವಿಫಲವಾದ ಕಾರಣ ಇಂಡಸ್ಟ್ರೀಸ್ ಅಸೋಸಿಯೇಷನ್ ಕಚೇರಿ ಬಳಿ ಈ ಒಂದು ದುರಂತ ನಡೆದಿದೆ. ಬೆಳಗ್ಗೆ ಕಂಪನಿಯ ಉದ್ಯೋಗಿಗಳ ಕರೆದೊಯ್ಯುತ್ತಿದ್ದ ವ್ಯಾನ್, ವ್ಯೋಮಾ ಗ್ರಾಫಿಕ್ಸ್ ಕಂಪನಿಯ ಹದಿನೇಳು ಉದ್ಯೋಗಿಗಳಾಗಿದ್ದ ಬಸ್ ಚಲಿಸುವ ವೇಳೆ ಚಾಲಕನ ಸೀಟಿನ ಬಳಿ ಬೆಂಕಿ ಕಾಣಿಸಿಕೊಂಡಿದೆ. ಚಾಲಕ ಹೊರಗೆ ಹಾರಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇನ್ನು ಉಳಿದ ಒಂಬತ್ತು ಪ್ರಯಾಣಿಕರು ಯಶಸ್ವಿಯಾಗಿ ಹೊರಬಂದಿದ್ದಾರೆ. ತಪ್ಪಿಸಿಕೊಳ್ಳಲು ಸಾಧ್ಯವಾಗದ ನಾಲ್ವರು ಸುಟ್ಟು ಕರಕಲಾಗಿದ್ದು, ಹಿಂಜೇವಾಡಿ ಠಾಣೆಯ ಇನ್ಸ್ಪೆಕ್ಟರ್ ಕಣಯ್ಯ ಮಾಹಿತಿ ನೀಡಿದ್ದಾರೆ.